ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮನೆಯಲ್ಲಿ ಹೊಸ ಗಣಪತಿ ಮೂರ್ತಿಯನ್ನು ಖರೀದಿಸುವಾಗ ಮತ್ತು ಇರಿಸುವಾಗ ಪಾಲಿಸಬೇಕಾದ ಅತ್ಯಂತ ಮುಖ್ಯವಾದ 10 ಸಲಹೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಾಸ್ತು ಪ್ರಕಾರ ಗಣೇಶನ ಮೂರ್ತಿಯನ್ನು ಸರಿಯಾಗಿ ಇಟ್ಟರೆ ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಧನಾತ್ಮಕ ಶಕ್ತಿ ನೆಲೆಸುತ್ತದೆ. ಮೊದಲು ಭಗವಾನ್ ಗಣೇಶನ ಸ್ಮರಣೆ ಮಾಡೋಣ. ಗಜಮುಖನಾದ ಗಣೇಶ ದೇವರೇ, ಸೂರ್ಯನಂತೆ ಕೋಟಿ ಗುಣ ಪ್ರಭಾವಶಾಲಿಯಾದ ನೀನು ನಮ್ಮ ಎಲ್ಲ ಕೆಲಸಗಳಲ್ಲಿ ಅಡೆತಡೆಗಳನ್ನು ದೂರ ಮಾಡಿ ಆಶೀರ್ವದಿಸು. ಮೂರ್ತಿಯ ಬಣ್ಣ. ಮೊದಲು ಮೂರ್ತಿಯ ಬಣ್ಣಕ್ಕೆ ಹೆಚ್ಚು ಗಮನ ಕೊಡಬೇಕು. ಬಿಳಿ ಗಣೇಶ ಮನೆಗೆ ಶಾಂತಿ ಮತ್ತು ಸಾಮರಸ್ಯ ತರುತ್ತದೆ. ವರ್ಮಿಲಿಯನ್ ಅಥವಾ ಕೆಂಪು ಬಣ್ಣದ ಗಣೇಶ ಸಂಪತ್ತು ಮತ್ತು ಐಶ್ವರ್ಯವನ್ನು ಆಕರ್ಷಿಸುತ್ತದೆ. ಅದೇ ರೀತಿ ಚಿನ್ನದ ಗಣೇಶ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ. ಕಾಂಡದ ದಿಕ್ಕು. ಗಣಪತಿಯ ಕಾಂಡ ಎಡಕ್ಕೆ ತಿರುಗಿರುವ ಮೂರ್ತಿ ಹೆಚ್ಚು ಅನುಕೂಲಕರ, ಅವರು ಸುಲಭವಾಗಿ ಮೆಚ್ಚುವರು. ಆದರೆ ಬಲಕ್ಕೆ ತಿರುಗಿದ ಕಾಂಡವು ಕಟ್ಟುನಿಟ್ಟಿನ ಶಿಸ್ತು, ಹೆಚ್ಚಿನ ಪೂಜೆಯನ್ನು ಬೇಡುವುದರಿಂದ ಸಾಮಾನ್ಯವಾಗಿ ಮನೆಯಲ್ಲಿ ಇಡಲು ಶಿಫಾರಸು ಮಾಡುವುದಿಲ್ಲ. ಮೂರ್ತಿಯ ವಸ್ತು. ಮೂರ್ತಿ ಯಾವ ವಸ್ತುವಿನಿಂದ ತಯಾರಿಸಲಾಗಿದೆ ಎಂಬುದು ಮುಖ್ಯ. ಬೆಳ್ಳಿ ಗಣೇಶ ಖ್ಯಾತಿಗೆ, ಮರದ ಗಣೇಶ ಆರೋಗ್ಯಕ್ಕೆ, ಸ್ಫಟಿಕ ಗಣೇಶ vastu dosha ನಿವಾರಣೆಗೆ ಮತ್ತು ಹಸುವಿನ ಸಗಣಿಯಿಂದ ಮಾಡಿದ ಗಣೇಶ ನಕಾರಾತ್ಮಕತೆಯನ್ನು ಹೋಗಲಾಡಿಸುತ್ತಾನೆ. ಮುಖ್ಯ ದ್ವಾರ. ಮನೆಯ ಪ್ರವೇಶ ದ್ವಾರದ ಬಳಿ ಗಣೇಶ ಮೂರ್ತಿಯನ್ನು ಇಡುವುದು ಸಮೃದ್ಧಿಯನ್ನು ಸ್ವಾಗತಿಸುತ್ತದೆ. ಆದರೆ ಗಣೇಶನ ಮುಖವು ಪ್ರವೇಶ ದ್ವಾರವನ್ನು ನೇರವಾಗಿ ಎದುರಿಸಬಾರದು. ಪ್ರವೇಶ ದ್ವಾರದ ಕಡೆಗೆ ಗಣೇಶನ ಹಿಂಭಾಗವನ್ನು ಹೊಂದಿರಬೇಕು. ತಪ್ಪಿಸಬೇಕಾದ ಸ್ಥಳಗಳು: ಸ್ನಾನಗೃಹ, ಮೆಟ್ಟಲಿನ ಕೆಳಭಾಗ, ಲಾಂಡ್ರಿ ಅಥವಾ ಗ್ಯಾರೇಜ್ ಹತ್ತಿರ ಗಣೇಶನನ್ನು ಇಡಬಾರದು. ಇವು ನಕಾರಾತ್ಮಕ ಶಕ್ತಿ ಹೊರಸೂಸುವ ಪ್ರದೇಶಗಳೆಂದು ಪರಿಗಣಿಸಲಾಗಿದೆ. ಇದರಿಂದ ಮನೆಯಲ್ಲಿ ದುಷ್ಟಶಕ್ತಿಗಳು ಮತ್ತು ದುಃಖ ಆವರಿಸಿಕೊಳ್ಳುತ್ತದೆ. ಭಂಗಿ. ಮನೆಯಲ್ಲಿ ಇಡಲು ಕುಳಿತಿರುವ ಅಥವಾ ಒರಗಿರುವ ಗಣೇಶ ಮೂರ್ತಿಯೇ ಉತ್ತಮ. ಕುಳಿತಿರುವ ಗಣೇಶ ಶಾಂತಿ ಮತ್ತು ನೆಮ್ಮದಿಯನ್ನು ತರುತ್ತಾನೆ. ಒರಗಿರುವ ಗಣೇಶ ಐಶ್ವರ್ಯ ಮತ್ತು ವೈಭವವನ್ನು ನೀಡುತ್ತಾನೆ. ಗಣೇಶನ ವಿಗ್ರಹವು ಅವನ ಪಾದಗಳಲ್ಲಿ ರಥ ಅಥವಾ ಇಲಿಯನ್ನು, ಕೈಯಲ್ಲಿ ಮೋದಕವನ್ನು ಹೊಂದಿದ್ದರೆ ಒಳ್ಳೆಯದು. ಮೂರ್ತಿಯ ದಿಕ್ಕು. ಗಣೇಶನ ವಿಗ್ರಹವು ಯಾವತ್ತೂ ಉತ್ತರ, ಈಶಾನ್ಯ ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿ ಇರಬೇಕು. ದಕ್ಷಿಣಾಭಿಮುಖ ಗಣೇಶವನ್ನು ಎಂದಿಗೂ ಇಡಬಾರದು. ಇದು ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿಯನ್ನು ಉಂಟು ಮಾಡಬಹುದು. ಒಂದೇ ಮೂರ್ತಿ. ಮನೆಯಲ್ಲಿ ಒಂದಕ್ಕಿಂತ ಹೆಚ್ಚು ಗಣೇಶ ಮೂರ್ತಿಗಳನ್ನು ಇಡುವುದು ಸೂಕ್ತವಲ್ಲ. ಇದು ಧನಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಬಹುದು. ಆದ್ದರಿಂದ ಒಂದೇ ಗಣಪತಿ ಮೂರ್ತಿಯನ್ನು ಆರಿಸಿ. ಒಂದಕ್ಕಿಂತ ಹೆಚ್ಚು ವಿಗ್ರಹಗಳು ಇಟ್ಟರೆ ವಿಗ್ರಹವು ಆಕರ್ಷಿಸಬಹುದಾದ ಉತ್ತಮ ಮತ್ತು ವಾಸ್ತುಶಕ್ತಿಯನ್ನು ರದ್ದುಗೊಳಿಸುತ್ತದೆ. ವೇದಿಕೆ. ಗಣೇಶನನ್ನು ಯಾವತ್ತೂ ನೆಲದ ಮೇಲೆ ನೇರವಾಗಿ ಇಡಬಾರದು. ಸಣ್ಣ ಮೇಜು ಅಥವಾ ವೇದಿಕೆಯ ಮೇಲೆ ಎತ್ತರದಲ್ಲಿ ಇರಿಸಬೇಕು. ಕೆಂಪು ಬಣ್ಣದ ಬಳಕೆ. ಗಣೇಶ ಮೂರ್ತಿಯ ಸುತ್ತ ಕೆಂಪು ಬಟ್ಟೆ, ಕೆಂಪು ಹೂಗಳನ್ನು ಬಳಸಿ ಅಲಂಕರಿಸುವುದು ಅತ್ಯಂತ ಮಂಗಳಕರ. ಅದರೊಂದಿಗೆ ಕುಂಕುಮ, ಅರಿಶಿನ, ಶ್ರೀಗಂಧ ಹಾಗೂ ಮೋದಕಗಳ ನೈವೇದ್ಯವನ್ನು ಸಲ್ಲಿಸುವುದು ಶ್ರೇಷ್ಠ. ಗಣಪತಿ ಮೂರ್ತಿ ನಮ್ಮ ಜೀವನದಲ್ಲಿ ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ. ಆದರೆ ಅದನ್ನು ಮನೆಯಲ್ಲಿ ಇಡುವಾಗ ಈ ವಾಸ್ತು ನಿಯಮಗಳನ್ನು ಪಾಲಿಸಿದರೆ ಅದು ಇನ್ನಷ್ಟು ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ.
ನಾವೆಲ್ಲ ಗಣಪತಿಗಳಲ್ಲಿ ಶ್ರೇಷ್ಠನಾದ, ಜ್ಞಾನಿಗಳಲ್ಲಿ ಮಹಾಜ್ಞಾನಿಯೂ ಆಗಿರುವ, ಅಡೆತಡೆಗಳನ್ನು ನಿವಾರಿಸುವ ಗಣೇಶನನ್ನು ಭಕ್ತಿಯಿಂದ ಪ್ರಾರ್ಥಿಸೋಣ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು. ವಕ್ರತುಂಡ ಮಹಾಕಾಯ ಶ್ರೀ ಗಣೇಶನ ಕೃಪೆ ಯಾವತ್ತೂ ನಿಮ್ಮ ಮೇಲೆ ಇರಲಿ.